ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಏನಪ್ಪ ಒಂದು ಸ್ಪೆಷಲ್ ಆಗಿರುವಂಥ ಬ್ಲೌಸ್ ಡಿಸೈನನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ನಮ್ಮ ಚಾನಲ್ನ. ಮತ್ತು ದಯವಿಟ್ಟು ಹೇಗನ್ಸ್ತು ಈ ಡಿಸೈನ್ ಅಂದ್ಬಿಟ್ಟು ಕಮೆಂಟ್ಸ್ ಮಾಡಿ, ಓಕೆನಾ? ಆಮೇಲೆ ನೋಡಿ, ಫಸ್ಟ್ ಇವಾಗ ಕಸ್ಟಮರು ಏನಂದ್ರು ಅಂದರೆ, ನಿಜವಾಗ್ಲೂ ನೀವು ಮಷಿನ್ ವರ್ಕ್ ಹಾಕ್ತೀರಾ, ಹಿಂದಿಯವರೆಲ್ಲ ಹಾಕ್ತಾರಲ್ಲ ಆ ಥರ ಎಲ್ಲ ಹಾಕ್ತೀರಾ, ಆ ಥರ ಎಲ್ಲ ನಿಜವಾಗ್ಲೂ ಹಾಕ್ತೀರಾ, ನಾನು ನೋಡಲೇಬೇಕು, ನೀವು ಹಾಕಿ ಸ್ಲೀವ್ ಮೇಲೆ ಡಿಸೈನ್ನ ನಾನು ನೋಡ್ತೀನಿ ಅಂತ ಹೇಳಿದ್ರು. ನಾನು ಸರಿ ಆಯಿತು, ಇವಾಗ ಒಂದು ಸ್ಲೀವ್ಗೆ ಹಾಕಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ ಅದು ಯಾವ ಥರ ಇರುತ್ತೆ ಡಿಸೈನು ಅಂತ ಹೇಳಿದೆ. ಆಮೇಲೆ ಆಯಿತು ಅಂತ ಅಂದ್ಬಿಟ್ಟು ಅವ್ರ ಮುಂಚೆನೇ ಕುತ್ಕೊಂಡು ಹಾಕಿದೆ ಈ ಡಿಸೈನ್ನ ನಾನು. ತುಂಬ ಚೆನ್ನಾಗಿ ಬಂತು ಮಾತ್ರ, ಮಸ್ತಾಗಿತ್ತು ಈ ಡಿಸೈನು. ನೋಡಿ ಫ್ಲವರ್ ನೋಡಿ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ತಾಯಿದ್ದೀನಿ ನಾನು ಫ್ಲವರ್ನ ಅಂತ. ಈ ಫ್ಲವರು ತುಂಬ ಚೆನ್ನಾಗಿದೆ. ಈ ಫ್ಲವರು ತುಂಬ ಜನ ಕೇಳ್ತಾ ಇದ್ರಿ ಈ ಫ್ಲವರ್ನ ತೋರಿಸಿ ತೋರಿಸಿ ಅಂತ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಯಾವ ಥರ ಕ್ರಿಯೇಟ್ ಮಾಡೋದು, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಥರನೇ ಫ್ಲವರ್ನ ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇದು ಆ್ಯಕ್ಚುಲಿ ನಾನು ಜೆರಿ ಥ್ರೆಡ್ನ ಯೂಸ್ ಮಾಡಿ ಫ್ಲವರ್ನ ಕ್ರಿಯೇಟ್ ಮಾಡ್ತಾ ಇರೋದು. ನಾನು ಮತ್ತು ಕಸ್ಟಮರ್ ಇಬ್ಬರೂ ಡಿಸ್ಕಸ್ ಮಾಡಿ ಈ ಡಿಸೈನ್ನ ಯಾವ ರೀತಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಮತ್ತು ಕಾಂಬಿನೇಷನ್ ಯಾವ ರೀತಿಯಾಗಿ ಯೂಸ್ ಮಾಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಕೇಳಿ ನಾನು ತಯಾರು ಮಾಡಿದೆ. ಯಾಕಂದರೆ ಅವರು ಕಸ್ಟಮರು ಕೂಡ ಸ್ವಲ್ಪ ಅದು ಜಾಸ್ತಿ ಡಿಸೈನ್ಸ್ ಬಗ್ಗೆ ತಿಳ್ಕೊಂಡಿದ್ರು ಸ್ವಲ್ಪ, ಅದಕ್ಕೆ ಕಾಂಬಿನೇಷನ್ ಯಾವ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ ಅನಿಸ್ತು. ಇದು twenty five thousand Mysuru silk sari. ಈ twenty five thousand Mysuru silk ಸ್ಯಾರಿಗೆ ನನಗೆ ಏನನಿಸ್ತು ಅಂದರೆ, ಮ್ಯಾನ್ಯುಯಲ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಯಾವ ರೀತಿಯಾಗಿ ನಾನು ವರ್ಕ್ನ ಕ್ರಿಯೇಟ್ ಮಾಡ್ಬೋದು, ಅದು ಇವಾಗ ಫ್ಯಾಷನ್ ಆಗಿ ಯಾವ ರೀತಿಯಾಗಿ ಮಾಡ್ಬೋದು ಅಂತ ನಾನು ಮೈಂಡಲ್ಲೇ ಥಿಂಕ್ ಮಾಡಬೇಕಾದ್ರೆ ನನಗನ್ನಿಸ್ತು ಏನಂತ, ಈ ಥರ ಅಂದರೆ ಇದು ಸ್ಮಾಲ್ ಬಫು, ಇವಾಗ ಮೇಲೆ ಬಫ್ ಬರುತ್ತಲ್ವಾ, ಇವಾಗ ಎರಡು ನಾಲ್ಕು ನಲ್ಗೆ ಮೂರು ನಾಲ್ಗೆ ಬಫ್ನ ಬಫ್ ಬರುತ್ತಲ್ಲ ಡಿಸೈನು, ಆ ಡಿಸೈನು ಆ ಡಿಸೈನ್ನ ನಾನು ಮಾಮೂಲಿ ಟೆನ್ ಇಂಚ್ ಸ್ಲೀವ್ಗೆ ಆ ಥರ ಬಫ್ನ ಕೊಟ್ಟಿದ್ದೀನಿ. ಆ ಬಫ್ ಹತ್ರ ಮಾತ್ರ ಸ್ವಲ್ಪ ಇಷ್ಟಾಗಲ ಮಾತ್ರ ಡಿಸೈನು ಎಂಬ್ರಾಯ್ಡ್ರಿ ಬರೋ ಥರ ನಾನು ಇದು ಕ್ರಿಯೇಟ್ ಮಾಡಿದ್ದೀನಿ. ಯಾಕಂದರೆ ಅದು ತುಂಬ ಫ್ಯಾಷನಾಗಿ ಟ್ರೆಡಿಷ್ನಲ್ ಆಗಿದೆ ಡಿಸೈನು. ಹೋದ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿರಲಿಲ್ಲ ಇನ್ನು ಎಂಬ್ರಾಯ್ಡ್ರಿ ಯಾವ ಥರ ಮಾಡೋದು ಆ ಥರ ಸ್ಮಾಲ್ ಬಫ್ ಇದ್ದಾಗ ಅಂತ ನಾನು ತೋರಿಸಿರ್ಲಿಲ್ಲ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಸ್ಮಾಲ್ ಅಲ್ಲಿ ನೋಡಿ ಎಷ್ಟು ಅಷ್ಟಾಗಲ ಮಾತ್ರ ಅಷ್ಟೇ ಬರುತ್ತೆ. ಆಮೇಲೆ ಡಿಸೈನ್ ನೋಡಿ ಎಷ್ಟು ಹೈಲೈಟ್ ಲುಕ್ ಕಾಣಿಸ್ತಾ ಇದೆ ಅಂತ. ಅಷ್ಟು ಹೈಲೈಟ್ ಲುಕ್ ಬರಬೇಕು. ನಾವು ಯಾವುದೇ ಒಂದು ಡಿಸೈನ್ ಕ್ರಿಯೇಟ್ ಮಾಡಿದ್ರು ಕೂಡ ಕಸ್ಟಮರು ಕೂಡ ಅಷ್ಟೇ ಹ್ಯಾಪಿ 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 ಆದರು. ಅವ್ರು ಹೇಳಿದ್ರು, ನಾನು ಅದು ಏನು ಗೊತ್ತಾ, ಇವತ್ತು ಕೊಟ್ಟೆ ನಾಳೆ ಕೊಟ್ಟೆ ಇವತ್ತು ಕೊಟ್ಟೆ ನಾಳೆ ಕೊಟ್ಟೆ ಅಂತ ಸತಾಯಿಸೋದೇ ಆಯಿತು. ಯಾಕಂದರೆ ನಾನು ಅವ್ರಿಗೆ ಮಾಡ್ಕೊಡೋದಕ್ಕೆ ಸ್ವಲ್ಪ ತಡ ಆಗ್ಬಿಡ್ತು. ಸ್ವಲ್ಪ ತಡ ಆದಮೇಲೆ ನಾನೇನು ಮಾಡಿದೆ ಅಂತಂದರೆ, ಏನಪ್ಪ ಇದು ಅವ್ರ ಕಸ್ಟಮರ್ ಮನೆ ಹತ್ರ ಬಂದು ಪಕ್ಕದ ಮನೆ ಅವ್ರು ಬಂದು ಇನ್ನೂ ಜ್ಯೋತಿ ಶುರುನೇ ಮಾಡಿಲ್ವಲ್ಲ ಕಯ್ಯ, ಬೇಗ ಶುರು ಮಾಡು, ನನ್ನ ಎದುರಿಗೆ ಶುರು ಮಾಡು, ಅದು ಯಾವ ರೀತಿಯಾಗಿ ಮಾಡ್ತೀಯ ಅಂತ ನಾನು ನೋಡೇಬೇಕು, ಶುರು ಮಾಡು ಅಂತ ಅವರು ಬಂದು ಹಿಡ್ದಾಗ ನಾನು ಒಂದು ಆರು ಗಂಟೆ ಆಗಿತ್ತು ನಾನು ಹಿಡ್ಕೊಂಡಾಗ ಇದನ್ನ ಬ್ಲೌಸ್ ಕ್ರಿಯೇಟ್ ಮಾಡೋಕ್ಕೆ. ಹನ್ನೆರಡು ಗಂಟೆ ಆಯಿತು. ಫುಲ್ಲು ಬ್ಯಾಕು ಫ್ರಂಟು ಸ್ಲೀವು ಎಲ್ಲ ಕ್ರಿಯೇ ಏನಪ್ಪ ಮುಗಿಸೋದಕ್ಕೆ ಹನ್ನೆರಡು ಗಂಟೆ ಆಯಿತು. ಅದನ್ನೆಲ್ಲ ಮುಗಿಸಿ ನಾನು ಮತ್ತೆ ಸ್ಟಿಚಿಂಗ್ ಮಾಡಿ ಕಟಿಂಗ್ ಮಾಡಿ ಎಲ್ಲ ಮುಗಿಸಿ ಎರಡು ಗಂಟೆ ನೈಟೇ ಟೂ ಓ ಕ್ಲಾಕೆ ಮಲ್ಕೊಂಡೆ, ಮುಗಿಸ್ಬಿಟ್ಟೇನೆ ಮಲ್ಕೊಂಡೆ. ಮತ್ತು ಕಸ್ಟಮರ್ಗೆ ಕೊಟ್ಟು ಕಳಿಸ್ದೆ ಬೆಳಗ್ಗೆನೆ. ಅಂದರೆ ಒಂದು ನೈಟಲ್ಲೇ ನಾನು ಅವ್ರಿಗೆ ರೆಡಿ ಮಾಡೋದಾಯಿತು. ಅವರಂದ್ರೆ ನಿಜವಾಗ್ಲೂ ನಾನು ನಿನ್ನ ರೆಡಿ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತಂದರೆ, ಎಮರ್ಜೆನ್ಸಿ ಇರೋರಿಗೆ ನಾನೇನಿಲ್ಲ ರೆಡಿ ಮಾಡಿಕೊಟ್ಬಿಡ್ತೀನಿ, ಅದ್ರಲ್ಲಿ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಸ್ವಲ್ಪ ಸತಾಯಿಸೋರಿಗೆ ಸತಾಯಿಸ್ಬಿಡುತ್ತೆ. ಯಾಕಂದರೆ ಎಲ್ಲ ಟೈಲರ್ಸ್ಗೂ ಅಷ್ಟೇ, ಕೆಲವೊಂದು ಬಟ್ಟೆಗಳು ಉಳ್ಕೊಬಿಟ್ರೆ ಅದು ಹೋಗೋದೇ ಇಲ್ಲ, ಅಷ್ಟು ಸತಾಯಿಸ್ಬಿಡುತ್ತೆ. ಆವಾಗ ತುಂಬ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಆ ಥರ ಇದ್ದಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನನಗೆ ಅನಿಸ್ತಾ ಇರುತ್ತೆ, ಕೆಲವೊಂದು ಬಟ್ಟೆಗಳು ಬಂದರೂ ಅರ್ಧ ಗಂಟೆಲೇ ಸ್ಟಿಚ್ ಮಾಡಿ ಕಳಿಸ್ಬಿಡ್ತೀನಿ. ಕೆಲವೊಂದು ಬಟ್ಟೆಗಳು ಮಾತ್ರ ಈ ಥರ ಆಗುತ್ತಲ್ಲ ಯಾಕೆ ಅಂತ ನನಗೆ ಈಗೂ ಗೊತ್ತಿಲ್ಲ, ಯಾಕೆ ಆ ಥರ ಆಗುತ್ತೆ ಅಂತ. ಯಾಕಂದರೆ ಕೆಲವೊಂದು ಬಟ್ಟೆಗಳು ಮಾತ್ರ ಅದು ಆ ಥರ ಆಗೋದು. ಕೆಲವೊಂದು ಬಟ್ಟೆಗಳು ಎಷ್ಟೆಷ್ಟು ಬೇಗ ಫಿನಿಶಿಂಗ್ ಆಗುತ್ತೆ ಅಂದರೆ ತುಂಬ ಬೇಗನೆ ಫಿನಿಶಿಂಗ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅವ್ರು ಬೇಗನೆ ಮುಗಿಸ್ ಕಳಿಸ್ದೆ. ಎಂಬ್ರಾಯ್ಡ್ರಿ ವರ್ಕೇ ಆಗಿರ್ಬೋದು, ಲಾಂಗ್ ಗೌನೇ ಆಗಿರ್ಬೋದು, ಲೆಹಂಗಾನೇ ಆಗಿರ್ಬೋದು, ಯಾವುದೊಂದು ಅಷ್ಟೇ. ನೋಡಿ, ಇದನ್ನು ನೋಡಿದವ್ರಿಗೆ ಅನ್ಸ್ಬೋದು ಇದು ನಿಜವಾಗ್ಲೂ ಎಮ್ ರ್ಯಾಲ್ಸನ್ ಮಿಷಿನಲ್ಲೇ ಮಾಡ್ತಾ ಇರೋದಾ, ಇಷ್ಟು ಚೆನ್ನಾಗಿದೆ ಡಿಸೈನ್ ಅಂತ. ಹೌದು, ಇದು ತುಂಬ ಚೆನ್ನಾಗಿದೆ ಡಿಸೈನು. ನನಗಂತೂ ತುಂಬಾ ಖುಷಿ ಆಯಿತು ಕೂಡ, ಸಖತ್ ಮಸ್ತಾಗಿದೆ. ಯಾಕಂದರೆ ನಾವೊಂದು ಏನೋ ಒಂದು ಕ್ರಿಯೇಟಿವಿಟಿ ಮಾಡ್ತಾಯಿದ್ರೆ ಅದರಲ್ಲಿ ತುಂಬ ಕಾನ್ಸಂಟ್ರೇಷನ್ ಏನಾದರೂ ಇಟ್ವಿ ಅಂದರೆ ನಿಜ ಹೇಳ್ತೀನಿ, ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀವಿ. ಸಕ್ಸಸ್ ಆಗದೆ ಇರೋಕ್ಕಂತೂ ಚಾನ್ಸೇ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಈ ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವುದೊಂದೂ ಪ್ರಯತ್ನ ಪಡಿ, ಪ್ರಯತ್ನ ಪಡದೆ ಯಾವುದೇ ಕಾರಣಕ್ಕೂ ಬರಲ್ಲ. ಆಮೇಲೆ ನಾನು ತೋರಿಸ್ತಾ ಇರುವಂಥ ಡಿಸೈನಲ್ಲಿ ನೀವು ನೋಡಿ, ಪೂರ್ತಿಯಾಗಿ ನೋಡಿ. ಯಾಕೆ ಎಲ್ಲೂ ಅಷ್ಟೇ ವೈಟು ದಾರ ಎಲ್ಲೂ ಎದ್ದು ಕಾಣಿಸ್ತಾ ಇಲ್ಲ. ಕಾಸ್ಟ್ಲಿ ಸ್ಯಾರೀಸ್ ಇಸ್ಕೊಂಡಾಗ ಹುಷಾರಾಗಿ ಹ್ಯಾಂಡ್ಲು ಮಾಡಿ. ಯಾಕಂದರೆ ಕಾಸ್ಟ್ಲಿ ಸ್ಯಾರೀಲಿ ನಾವು ವರ್ಕ್ ಹಾಕಬೇಕಾದ್ರೆ ಹುಷಾರಾಗಿ ಹ್ಯಾಂಡ್ಲು ಮಾಡಬೇಕು. ಯಾಕಂದರೆ ಅಷ್ಟು ಚೆನ್ನಾಗಿ ನಾವು ಮಾಡಿಲ್ಲ ಅಂತಂದರೆ ಇಪ್ಪತ್ತೈದು ಸಾವಿರ ರೂಪಾಯಿನ ಸ್ಯಾರಿ ನಾವು ತೊಗೊಬಿಟ್ಟು ನೀಟಾಗಿಲ್ಲ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ ಅಷ್ಟು ಏನಪ್ಪ ಇದಾಗ್ಬಿಡುತ್ತೇನೋ, ಕಸ್ಟಮರ್ ಅಂತೂ ಬ್ಯಾಡಾಗಿ ಬಿಹೇವ್ ಮಾಡಿಬಿಡ್ತಾರೆ. ಯಾಕಂದರೆ ಆರುನೂರು ಏಳ್ನೂರು ರೂಪಾಯಿ ಆದರೆ ನಾವು ಇದು ಕೊಟ್ಬಿಡ್ಬೋದು, ಸ್ಯಾರಿ ತಗೊಟ್ಬಿಡ್ಬೋದು, ಇಲ್ಲ ಏನೋ ಒಂದು ಮ್ಯಾನೇಜ್ ಮಾಡ್ಬೋದು. ಟ್ವೆಂಟಿ ಫೈವ್ ತೌಸಂಡ್ ಸ್ಯಾರೀಸ್ಗೆಲ್ಲ ನಾವು ನೀಟಾಗಿ ಮಾಡಿಲ್ಲ ಅಂತಂದರೆ ನಿಜ ಆಗಲ್ಲ. ಅದಕ್ಕೆ ಹೇಳ್ತೀನಿ, ಏನಾದರೂ ಮಾಡೋಕ್ಕೆ ಬಂದಿಲ್ಲ ಅಷ್ಟು ನೀಟಾಗಿ ಅಂತಂದರೆ ದಯವಿಟ್ಟು ಆಲೋಚನೆ ಮಾಡಿ ತಗೊಂಡು ಕಸ್ಟಮರ್ಗೆ ಹಾಕ್ಕೊಡಿ. ಯಾಕಂದರೆ ಈ ಕಸ್ಟಮರು ಸ್ವಲ್ಪ ಡೌಟಲ್ಲೇ ಇದ್ದರು. ಯಾಕಂದರೆ ಟ್ವೆಂಟಿ ಫೈವ್ ತೌಸಂಡ್ ಸ್ಯಾರಿ ಅಷ್ಟು ಅಮೌಂಟ್ ಕೊಟ್ಟು ಸ್ಯಾರಿ ತಗೊಂಡ್ಮೇಲೆ ಡಿಸೈನ್ ಅನ್ನೋದು ಕೂಡ ಅಷ್ಟೇ ಹೈಲೈಟಾಗಿರಬೇಕು. ಡಿಸೈನ್ ಅನ್ನೋದು ಅಷ್ಟು ಹೈಲೈಟಾಗಿಲ್ಲ ಅಂತಂದರೆ ನಿಜ ಹೇಳ್ತೀನಿ, ಏನಪ್ಪ ಯಾವುದೇ ಕಾರಣಕ್ಕೂ ನಾವು ಕಸ್ಟಮರ್ನ ಒಪ್ಪಿಸೋಕ್ಕಾಗಲ್ಲ. ಅದಕ್ಕೋಸ್ಕರ ಅವರು ಇಲ್ಲೇ ವೇಟ್ ಮಾಡಿ ನಾವು ಯಾವ ಥರ ಮಾಡ್ತೀವಿ ಅಂತ ನೋಡಿ, ನಾನು ಫ್ಲವರ್ನ ಬೇಬಿ ಪಿಂಕ್ ಕಲರಲ್ಲಿ ನಾನು ಫ್ಲವರ್ನ ಕ್ರಿಯೇಟ್ ಮಾಡ್ತಾ ಇರೋದನ್ನೇ ನೋಡ್ಬಿಟ್ಟು ಅವರು ತುಂಬ ಖುಷಿಪಟ್ಟರು. ಫ್ಲವರ್ ಅನ್ನೋದು ಶೇಪು ಅಷ್ಟು ನೀಟಾಗಿ ಬಂತು ಕೂಡ. ಆಮೇಲೆ ಫ್ಲವರ್ಗೆ ನಾನು ಮಧ್ಯೆ ಏನು ಮಾಡಿದೆ ಅಂದರೆ ಪಿಂಕ್ ಕಲರು ಫ್ಲವರ್ ಮಾಡಿರೋದ್ರ ಹತ್ರ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಅದು ಏನಪ್ಪ ಒಳಗಡೆ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟೆ ರೌಂಡ್ ರೌಂಡ್ ಶೇಪಲ್ಲಿ. ನೆಕ್ಸ್ಟು ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಪೆಟಲ್ಸ್ನ ಕ್ರಿಯೇಟ್ ಮಾಡಿರುವಂತಹ ಏನಪ್ಪ ಇದು ಫ್ಲವರ್ಗೆ ಮಧ್ಯೆ ಪಿಂಕ್ ಬೇಬಿ ಪಿಂಕ್ ಕಲರಲ್ಲಿ ರೌಂಡ್ ರೌಂಡ್ ಶೇಪಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟೆ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಡಿಸೈನ್ ಅಂತ. ಮಧ್ಯ ಇನ್ನೂ ನಾನು ಇನ್ನೂ ಕ್ರಿಯೇಟ್ ಮಾಡಿದ್ದೀನಿ ತುಂಬ, ಅದೆಲ್ಲ ಇದೆ, ಮಸ್ತಾಗಿದೆ, ಸಖತ್ತು ತುಂಬಾ ಚೆನ್ನಾಗಿದೆ. ಯಾಕಂದರೆ ನನಗಂತೂ ಸಖತ್ ಇಷ್ಟ ಆಯಿತು. ನೋಡಿ, ಸ್ಲೀವ್ ಆ ಥರ ರೆಡಿ ಮಾಡಿದ್ದೀನಿ, ಇನ್ನೊಂದು ಸ್ಲೀವ್ ಈ ಥರ ರೆಡಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ನಾನು ಬ್ಯಾಕ್ನ ರೆಡಿ ಮಾಡ್ತಾ ಇದ್ದೀನಿ. ಬ್ಯಾಕು ಕೂಡ ಅದೇ ರೀತಿಯಾಗಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಸ್ಲೀವ್ ಅನ್ನೋದು ಸ್ವಲ್ಪ ಫಿನಿಶಿಂಗ್ ಅನ್ನೋದು ನೀಟಾಗಿ ಕೊಡಬೇಕಾಗಿತ್ತು, ಅದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಅಂತ ಅನಿಸ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂತಂದರೆ ಫಸ್ಟು ಸ್ಲೀವ್ಗೆ ನಾನು ಡಿಸೈನ್ ಹಾಕ್ದೆ. ಈಗ ನಾನು ಬ್ಯಾಕ್ಗೆ ಡಿಸೈನ್ ಹಾಕ್ತಾಯಿದ್ದೀನಿ. ಬ್ಯಾಕ್ಗೆ ಡಿಸೈನ್ ಹಾಕಬೇಕಾದ್ರೆ ನೀವು ಒಂದನ್ನು ಗಮನಿಸ್ಕೋಬೇಕು. ಏನಂದರೆ ಇವಾಗ ನಾನು ಇವಾಗ ಬಟ್ ರಿಂಗ್ನ ಮೇಲೆ ಎಳ್ಕೊತಾ ಇದ್ದೀನಲ್ವ, ಅಲ್ಲಿ ಬಟ್ಟೆ ಕೆಳಗಡೆ ಫೋಲ್ಡಿಂಗ್ ಆಗಿದೆ ನೋಡಿ. ಆ ಥರ ಫೋಲ್ಡಿಂಗ್ ಆಗಿರೋದು ಒಂದೊಂದು ಸರಿ ಕೆಳಗಡೆ ಹೋಗಿ ಸೇರ್ಕೊಬಿಡುತ್ತೆ ರಿಂಗ್ ಕೆಳಗಡೆ. ಆವಾಗ ನೀವು ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು, ಬಟ್ಟೆನ ಎಳ್ಕೊತಾ ಇರಬೇಕು ಒಂದು ಕೈಲಿ ನೀಟಾಗಿ. ಯಾಕಂದರೆ ಅದು ಸ್ವಲ್ಪ ಶಾರ್ಟೇಜ್ ಇದೆ, ಅದು ಹೋಗಿಲ್ಲ ಒಳಗಡೆ, ನನಗೆ ಗೊತ್ತಾಗ್ತಾ ಇದೆ. ಕೆಲವೊಂದು ಜಾಸ್ತಿ ಅಗಲ ಇರೋದು ಒಳಗಡೆ ಹೋಗ್ಬಿಡುತ್ತೆ. ಹುಷಾರಾಗಿ ಹ್ಯಾಂಡ್ಲ್ ಮಾಡಿ. ಆ ಥರ ನಮ್ಗೆ ಗೊತ್ತಿಲ್ಲದೆ ನಾವು ವರ್ಕ್ ಹಾಕ್ಬಿಟ್ಟಾಗ, ನಾವು ಪ್ಯಾಚ್ ಅನ್ನೋದು ಮಾಡಿದಾಗ ಕಸ್ಟಮರ್ ತುಂಬಾ ಬ್ಯಾಡಾಗಿ ಬಿಹೇವ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಏನು ಶೇಪ್ ಇದೆಯೋ ಅದನ್ನೇ ನೀವು ಫಾಲೋ ಮಾಡಿ. ಮತ್ತು ಅಷ್ಟು ನೀಟಾಗೇ ಅದು ಏನೋ ಎಂಬ್ರಾಯ್ಡ್ರಿ ಅನ್ನೋದು ಇರಲಿ. ಯಾಕಂದರೆ ಕಸ್ಟಮರು ತುಂಬಾ ಹೋಪ್ ಇಟ್ಕೊಂಡಿರ್ತಾರೆ, ಇವ್ರು ಮಾಡೇ ಮಾಡ್ತಾರೆ ಅಂತ. ನಾವು ಅಷ್ಟೇ ಹೋಪಲ್ಲಿ ಮಾಡ್ಕೊಡ್ಬೇಕಾಗುತ್ತೆ, ಓಕೆನಾ. ನಾನು ಒಂದು ಬ್ಲೌಸನ್ನು ತುಂಬ ಅರ್ಜೆಂಟಲ್ಲಿ ರೆಡಿ ಮಾಡಿದೆ ಒಂದು ಬ್ಲೌಸು ಮೊನ್ನೆ. ಅದೇನಾಯಿತು ಗೊತ್ತಾ, ಸ್ವಲ್ಪ ಸ್ಪೇಸು ಜಾಸ್ತಿ ಕೊಟ್ಟೆ. ಅಂದರೆ ಸ್ವಲ್ಪ ಸ್ಪೇಸ್ ಅಂದರೆ ಏನು ಲಾರ್ಜಾಗಿ ಡಿಸೈನ್ ಮಾಡಿದೆ. ಈಗ ಜಾಸ್ತಿ ಜನ ಟ್ರೆಂಡಿಂಗಲ್ಲಿ ಏನಿದ್ದಾರೆ ಅಂದರೆ ಸ್ಮಾಲ್ ಸೈಜಲ್ಲಿ ಇರಬೇಕು ಡಿಸೈನು, ಅದು ಲುಕ್ಕಾಗಿ ಕಾಣಿಸ್ಬೇಕು, ಆ ಥರ ಇದ್ದಾರೆ. ಆ ಥರ ಇದ್ದಾಗ ನಾವು ಆ ಥರ ನಾವು ಫಸ್ಟು ಥಿಂಕ್ ಮಾಡಬೇಕು, ಜನ ಇವಾಗ ಯಾವ ಥರ ಇಷ್ಟಪಡ್ತಾರೆ, ಜಾಸ್ತಿ ಎನ್ಲಾರ್ಜಲ್ಲಿದ್ದರೆ ಡಿಸೈನ್ ಇಷ್ಟಪಡ್ತಾರೆ, ಇಲ್ಲ ಸ್ಮಾಲ್ ಸೈಜಲ್ಲಿದ್ದರೆ ಡಿಸೈನ್ ಇಷ್ಟಪಡ್ತಾರೆ ಅಂತ ನಾವು ಮೈಂಡಲ್ಲೇ ಥಿಂಕ್ ಮಾಡಬೇಕಾಗತ್ತೆ. ಆ ಥರ ಇದ್ದಾಗ ನಾವು ಏನು ಮಾಡಬೇಕು ಅಂತ ಅಂದರೆ, ಜಾಸ್ತಿ ಎನ್ಲಾರ್ಜಲ್ಲಿದ್ದಾಗ ಎನ್ಲಾರ್ಜಾಗೆ ಏನಪ್ಪ ಡಿಸೈನ್ ಅವ್ರು ಇಷ್ಟಪಡ್ತಾರೆ ಅಂದರೆ ಮಾತ್ರ ಹಾಕಿ, ಇಲ್ಲಾಂದರೆ ಸ್ಮಾಲ್ ಸೈಜ್ ತುಂಬ ಚಿಕ್ಕದಾಗಂದರೆ ಒಂದು ಮೀಡಿಯಮ್ ಸೈಜಲ್ಲಿ, ಸ್ಮಾಲ್ ಮೀಡಿಯಮ್ ಸೈಜಲ್ಲಿ ಇರುವಂತೆ ಡಿಸೈನ್ನ ಕ್ರಿಯೇಟ್ ಮಾಡಿ. ಆ ಥರ ನಾವು ಕ್ರಿಯೇಟ್ ಮಾಡಿದ್ವಿ ಅಂದರೆ ಹೇಳ್ತೀನಿ, ಕಸ್ ಡಿಸೈನ್ ಅನ್ನೋದು ಹಂಡ್ರೆಡ್ ಪರ್ಸೆಂಟು ಲುಕ್ಕಾಗಿ ಕಂಡೇ ಕಾಣಿಸುತ್ತೆ, ಅದು ಕಾಣದೇ ಇರೋಕ್ಕಂತೂ ಚಾನ್ಸೇ ಇಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಫಸ್ಟು ನಾವು ಮೈಂಡಲ್ಲಿ ಥಿಂಕ್ ಮಾಡಿ ಇದನ್ನ ಡ್ರಾ ಮಾಡಿಕೊಂಡು ಏನು ಡಿಸೈನ ನಾವು ಯಾವ ರೀತಿಯಾಗಿ ಇದನ್ನ ಡ್ರಾ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ಮೈಂಡಲ್ಲಿ ಥಿಂಕ್ ಮಾಡಿ ಆ ರೀತಿಯಾಗಿ ಡ್ರಾ ಮಾಡಿ ನೀವು ಪ್ರಾಕ್ಟೀಸ್ ಮಾಡಬೇಕು. ನಾನು ಫ್ಲವರ್ನೂ ಅಷ್ಟೇ ನೋಡಿ ಎಷ್ಟು ನೀಟಾಗಿ ಕ್ರಿಯೇಟ್ ಮಾಡ್ತಾಯಿದ್ದೀನಿ ಅಂತ. ನಾನು ಫಸ್ಟು ಸ್ಯಾರಿ ಬಂದು ಬೇಬಿ ಪಿಂಕ್ ಕಲರು ಮತ್ತು orange colour border, orange colour border, baby pink colour full sari checks ಇತ್ತು. ಇದಕ್ಕೆ ಸ್ಯಾರಿಗೆ ತುಂಬಾ ಚೆನ್ನಾಗಿತ್ತು ಸ್ಯಾರಿ. ಯಾಕೆ ಮೈಸೂರು ಸಿಲ್ಕಲ್ಲಿ ಈ ಥರನೂ ಕಾಂಬಿನೇಷನಲ್ಲಿ ಬರುತ್ತೆ ಅಂತ ಫಸ್ಟ್ ಟೈಮ್ ನಾನು ನೋಡಿದ್ದು. ಯಾಕಂದರೆ ಚೆಕ್ಸು ಮೈಸೂರು ಸಿಲ್ಕಲ್ಲಿ ರೇರು ಸಿಗೋದು ಅದು, ಯಾಕಂದರೆ ತುಂಬ ಸಾಫ್ಟ್ ಇರೋದ್ರಿಂದ ಸ್ಯಾರಿ ಚೆಕ್ಸ್ ಇತ್ತು. ಮತ್ತು ಅದು ನಾನು ಕಣ್ಮಟ್ಕೆ ಚೆಕ್ಸ್ ಇತ್ತು, ಮತ್ತು ಆರೆಂಜ್ ಕಲರ್ ಬಾರ್ಡ್ರ್ ಇತ್ತು. ಮತ್ತು ನೆಕ್ಸ್ಟು ಏನಪ್ಪ full baby pink colour sari ಇತ್ತು. ಓಕೆ, ಆ ಬೇಬಿ ಪಿಂಕ್ ಕಲರಲ್ಲಿ ನಾನು ಫ್ಲವರ್ನ ಕ್ರಿಯೇಟ್ ಮಾಡಿದ್ದೀನಿ. ನೆಕ್ಸ್ಟು ಏನಪ್ಪ ಆರೆಂಜ್ ಕಲರ್ ನಾನು ಯೂಸ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಅದು ಒಂಥರ ಅಕ್ವಾಡಾಗಿ ಕಾಣಿಸುತ್ತೆ ಅಂತ ನನಗನ್ನಿಸ್ತು. ಯಾಕಂದರೆ ಆರೆಂಜ್ ಅನ್ನೋದು ಅಷ್ಟು ಲೈಕ್ ಆಗಲ್ಲ. ಆರೆಂಜಲ್ಲಿ ನಾನು ಇದ್ರ ಮೇಲೆ ಎಂಬ್ರಾಯ್ಡ್ರಿ ಹಾಕಿದಾಗ ಅದು ಅಷ್ಟು ನೀಟಾಗಿ ಬರಲ್ಲ, ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನನಗೇನಿಸ್ತು, ಅಷ್ಟು ಆಕ್ವರ್ಡಾಗಿರೋದು ಚೆನ್ನಾಗಿಲ್ಲ, ಬೇಡ ಆರೆಂಜ್ ಕಲರು. ಆರೆಂಜ್ ಅಂದರೆ ಸ್ಯಾರಿ ಅಷ್ಟು ಜನ ಇಷ್ಟಪಡಲ್ಲ. ಯಾಕಂದರೆ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಆರೆಂಜ್ ಕಲರ್ ಯಾರಾದರೂ ಇಷ್ಟಪಡೋರು ಇದ್ದೀರಾ ಅಂತ. ಯಾಕಂದರೆ ಆರೆಂಜ್ ಅನ್ನೋದು ನಾವು ಹಾಕೊಂಡ್ರೆ ಕೆಲವೊಂದು ಸ್ಯಾರೀಸು ಚೆಕ್ಸು ಆ ಥರ ಎಲ್ಲ ಏನಾದರೂ ಡಿಫ್ರೆಂಟಾಗಿ ಬಾರ್ಡ್ರ್ ಕಲರ್ ಕಾಂಬಿನೇಷನ್ ಅದೆಲ್ಲ ಬಂದರೆ ಚೆನ್ನಾಗಿ ಕಾಣಿಸ್ಬೋದೇನೋ, ಅದನ್ನು ಬಿಟ್ಟರೆ ಬೇರೆ ಏನು ಬರಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಏನಪ್ಪ ಒಂದು ಕಾಂಬಿನೇಷನಲ್ಲಿ ನಾವು ಸ್ಯಾರಿ ಬಾರ್ಡ್ರು ಮತ್ತು ಇದು ಬ್ಲೌಸ್ ಪೀಸು ಆ ಮೂರು ಕಲರ್ನ ನೋಡಿ ನಾವು ಡಿಸೈನ್ನ ಕ್ರಿಯೇಟ್ ಮಾಡಿದಾಗ ಅದು ಹೈಲೈಟಾಗಿ ಕಾಣಿಸುತ್ತಾ, ಇಲ್ಲ ಎರಡು ಕಲರ್ ಕಾಂಬಿನೇಷನಲ್ಲಿ ಮಾಡಿದ್ರೇ ಹೈಲೈಟಾಗಿ ಕಾಣಿಸುತ್ತಾ ಅಂತ ನಾವು ಮೈಂಡಲ್ಲೇ ಥಿಂಕ್ ಮಾಡಬೇಕಾಗುತ್ತೆ. ಆ ರೀತಿಯಾಗೆಲ್ಲ ಮಾಡಿ ನಾವು ಎಂಬ್ರಾಯ್ಡ್ರಿ ಮಾಡಿದ್ರೆ ಮಾತ್ರ ಚೆನ್ನಾಗಿ ಕಾಣಿಸೋದು. ನಾವು ಯಾವುದೇ ಒಂದು ಫ್ಲವರ್ ಡಿಸೈನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಪೆಟಲ್ಸ್ ಕ್ರಿಯೇಟಿವಿಟಿಯಲ್ಲಿ ಡಿಫ್ರೆಂಟ್ ಫ್ಲವರ್ ಕ್ರಿಯೇಟಿವಿಟಿ ಇದೆ. ಆ ಡಿಫ್ರೆಂಟ್ ಫ್ಲವರ್ ಕ್ರಿಯೇಟಿವಿಟಿನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಡಿಸೈನ್ ಪೂರ್ತಿ ತೋರಿಸ್ಬೇಕಾಗಿದೆ. ಅದರಿಂದ ನಾನು ಪೆಟಲ್ಸ್ನ ಯಾವ ರೀತಿಯಾಗಿ ಮಾಡಬೇಕಾದ್ರೆ ರಿಂಗ್ ಪೊಸಿಷನ್ನ ತಿರ್ಗಿಸ್ಕೋಬೇಕು, ರಿಂಗ್ ಪೊಸಿಷನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತ ನಾನು ಪೂರ್ತಿಯಾಗಿ ತೋರಿಸ್ಕೊಟ್ಟಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ತೋರಿಸ್ತೀನಿ, ಏನೂ ವರಿ ಮಾಡ್ಕೋಬೇಡಿ. ಯಾಕಂದರೆ ಪ್ರತಿಯೊಂದೂ ನಾನು ಒಂದೊಂದೇ ವಿಡಿಯೋದಲ್ಲಿ ತೋರಿಸ್ತಾ ಹೋಗಬೇಕು, ಎಲ್ಲನೂ ಒಂದೇ ವಿಡಿಯೋದಲ್ಲಿ ನಾನು ತೋರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಮಾಡಿರುವಂಥ ಡಿಸೈನಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತೋ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ನಾನು ಇನ್ನು ಮೇಲೆ ಫ್ರೀ ಟ್ಯುಟೋರಿಯಲ್ ಮಾಡಬೇಕಂತ ಅನ್ಕೋತಾ ಇದ್ದೀನಿ. ಬಟ್ ಹ್ಯಾಂಡ್ ವರ್ಕ್ ಬೇರೆ ತುಂಬ ಬ್ಲೌಸಸ್ ಬಂದಿದೆ, ಮಧುಬಾಲ ಬೇರೆ ತುಂಬ ಬರ್ತಾಯಿದೆ. ಮಧುಬಾಲ ಬ್ಲೌಸ್ ಡಿಸೈನ್ ಇದ್ದಾಗ ನಾವು ಏನಪ್ಪ ಜಾಸ್ತಿ ಕಟಿಂಗ್ಸ್ ಎಲ್ಲ ತುಂಬ ಇರುತ್ತೆ ಅದು ಮಧುಬಾಲಾಗೆ. ಯಾಕಂದರೆ ಕಟೋರಿ ಅದು ಎಕ್ಸ್ಟ್ರಾ ಬ್ಲೌಸ್ ಅಲ್ಲದೆ ಎಕ್ಸ್ಟ್ರಾ ಬೇರೆ ಕಟ್ ಮಾಡ್ಕೋಬೇಕು, ಆಮೇಲೆ ಕಟೋರಿ ಶೇಪೆಲ್ಲ ತೆಗಿಬೇಕು, ಅದು ತುಂಬ ಡಿಫಿಕಲ್ಟ್ ಇರುತ್ತೆ ಕಟಿಂಗ್ಸು ಸ್ವಲ್ಪ. ಅದನ್ನೆಲ್ಲ ಕಟ್ ಮಾಡಿಕೊಂಡು ಮತ್ತು ಇವಾಗ ಇಲ್ಲಿ ಫಿನಿಶಿಂಗು ಹ್ಯಾಂಡ್ ವರ್ಕ್ ಫಿನಿಶಿಂಗ್ ಜರ್ದೋಸಿ ವರ್ಕೇ ಬರ್ತಾಯಿದೆ. ನನ್ನ ಬ್ಯಾಡ್ ಲಕ್ಕು, ಆ ಜರ್ದೋಸಿ ವರ್ಕ್ ಮಾಡದೆ ತುಂಬ ಟೈಮ್ ತಗೋತಾ ಇದೆ. ಹ್ಯಾಂಡ್ ವರ್ಕ್ ಮಾಡಬೇಕಂದ್ರೆ ನಾನು ಜಾಸ್ತಿ ಟೈಮ್ ತೊಗೊಳೋದೆಲ್ಲ ಬೇಗ ಬೇಗ ಫಿನಿಶ್ ಮಾಡ್ಬಿಡ್ತೀನಿ. ಆದರೆ ಜರ್ದೋಸಿ ವರ್ಕ್ ಬಂತು ಅಂದರೆ ನಂಗೆ ಭಯ ಆಗ್ಬಿಡುತ್ತೆ. ಯಾಕಂದರೆ ಜರ್ದೋಸಿ ಫಿನಿಶಿಂಗ್ ನೀಟಾಗಿಲ್ಲ ಅಂದರೆ ಸ್ವಿಂಗ್ ಎಲ್ಲ ಮೇಲೆ ಎದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಜರ್ದೋಸಿನ ನೀಟಾಗಿ ಕೊಟ್ಟಿದ್ದೀನಿ, ಓಕೆನಾ. ತುಂಬ ಚೆನ್ನಾಗಿದೆ ಇದು ಡಿಸೈನು, ನಂಗಂತೂ ಸಖತ್ತು ಏನಪ್ಪ ಇಷ್ಟ ಆಯಿತು. ನಾನು ಈ ಥರ ಎಲ್ಲ ಮಾಡ್ಕೋಬೇಕು ಅಂತ ಸಖತ್ತು ಇಷ್ಟ ಆಗುತ್ತೆ. ನೋಡೋಣ ಇವಾಗ ನೆಕ್ಸ್ಟ್ ವಿ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಬಿ ಶವರ್ದು ಯಾ ಫೋಟೋ ಶೂಟ್ ಇದ್ದಾಗ ಅವ್ರಿಗೆ ಯಾವ ರೀತಿಯಾಗಿ ಒಂದು ಬ್ಲೌಸ್ನ ಕ್ರಿಯೇಟಿವಿಟಿ ಮಾಡಿಕೊಡ್ಬೇಕು ಅನ್ನೋದನ್ನ ಒಂದು ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಟೆಕ್ನಿಕ್ನ ಫಾಲೋ ಮಾಡ್ತಾಯಿದ್ದೀನಿ. ಆ ಟೆಕ್ನಿಕ್ನ ಫಾಲೋ ಮಾಡಿಕೊಂಡು ಅದೇ ಟೆಕ್ನಿಕಲ್ಲಿ ನನಗೆ ಆ ಡಿಸೈನ್ ಏನಾದ್ರು ಬಂತು ಅಂತಂದರೆ ನೀಟಾಗಿ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡೇ ಮಾಡ್ತೀನಿ. ನೋಡಿ ಕಲಿಯೋರಂತೆ. ಯಾರ್ಯಾರಿಗೆ ಡಿಸೈನ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much all of you. Bye bye bye. ನೋಡಿ ಫ್ರೆಂಡ್, ಫೈನಲ್ ಲುಕ್ ಯಾವ ರೀತಿಯಾಗಿ ಬಂದಿದೆ ಅಂತ ತುಂಬ ಚೆನ್ನಾಗಿ ಬಂದಿದೆ. ಡೋರಿ ಮೇಕಿಂಗ್ ಕೂಡ ನಾನು ಮಾಡಿದೆ. ಅದು ಒಂಥರ ಬಾಲ್ಸ್ ಬಾಲ್ ಥರ ಉಂಡುಂಡೆ ಥರ ಮಾಡಿದ್ದೀನಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ಡೋರಿ ಯಾವ ಥರ ಮಾಡಿದ್ದೀನಿ ಅಂತ. ಡೋರಿ ಕೂಡ ಅವ್ರು ಇಷ್ಟಪಟ್ಟರು, ಚೆನ್ನಾಗಿದೆ ಅಂತ. ಈ ರೀತಿಯಾಗಿ ಫೈನಲ್ ಲುಕ್ ಬಂತು. ಈ ಥರ ತ್ರೀ ಡಿ ಲುಕ್ ಎಫೆಕ್ಟಲ್ಲಿ ಇನ್ನೂ ಕ್ರಿಯೇಟ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಅದನ್ನು ನಾನು ಬೇಗನೆ ಕ್ರಿಯೇಟಿವಿಟಿ ಮಾಡೇ ಮಾಡ್ತೀನಿ. ನೋಡಿ, ಸ್ಲೀವ್ಗೆ ಈ ಥರ ಬಂದಿದೆ. ಮತ್ತು ಬ್ಯಾಕ್ ಯಾವ ಥರ ಬಂದಿದೆ ಅಂತ ತೋರಿಸಿ. ನೋಡಿ, ಬ್ಯಾಕ್ ಆ ಥರ ಬಂದಿದೆ. ಫ್ಲವರ್ ಎರಡೇ ಕ್ರಿಯೇಟ್ ಮಾಡ್ಕೊಂಡಿದ್ದೆ. Thank you so much all of you. Bye bye.